ನಾನು ಶ್ರೀನಿವಾಸ್ ಅಂತೇಳಿ ಕರ್ನಾಟಕ ಜನಪರ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷ. ನನ್ನೊಟ್ಟಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣದ ಚಾಮರಾಜಪೇಟೆ ವಿಭಾಗದ ಅಧ್ಯಕ್ಷರಾದಂಥ ಚಾಂದ್ ಪಾಷ್ ಅವರು, ಅಬ್ದುಲ್ ಹಮೀದ್ ಅವರು ಮತ್ತೆ ನಿಜಾಮ್ ಅನ್ನುವಂತ ಹೋರಾಟಗಾರರು ಕೂತಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಗೆ ಈ ಒಂದು ಸಾರ್ವಜನಿಕ ಆ ವಿಚಾರಕ್ಕೆ ಬೆಳಕು ಚೆಲ್ಲಕ್ಕೆ ಬಂದಿರತಕ್ಕಂತ ಬೆಂಗಳೂರಿನ ಎಲ್ಲ ಕಾರ್ಯನಿರತ ಪತ್ರಕರ್ತರ ಗೌರವಾನ್ವಿತ ಬಂಧುಗಳಿಗೂ ನಾನು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತೀನಿ. ಈ- ಇವತ್ತಿನ ವಸ್ತು ವಿಷಯ, ಬೆಂಗಳೂರಿನಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಅನಧಿಕೃತ ಶಾಲೆಗೆ ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಆಸರೆ ಆದರೆ ಕಳೆದ ಹದಿನಾಲ್ಕು ಹದಿನೈದು ವರ್ಷದಿಂದ ಅನ್ನುವಂತಹ ಪ್ರಶ್ನೆಯನ್ನ ನಾನು ತಮ್ಮ ಮುಂದೆ ಇಡ್ಲಿಕ್ಕೆ ಬಂದಿದ್ದೇನೆ. ನಿಮಗೆ ಗೊತ್ತಿರಲಿ, ಕಳೆದ ಹದಿನಾಲ್ಕು ಹದಿನೈದು ವರ್ಷದ ಹಿಂದೆ ಬೆಂಗಳೂರಿನ ತಣಿಸಂದ್ರದ ಬಳಿ ಏನು ಇವತ್ತಿಗೆ ಸಾಮರ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಅನ್ನುವಂತಹ ಹೆಸರಿನಲ್ಲಿ ಶಾಲೆ ನಡೀತಾ ಇದೆ, ಜಾಮಿಯಾ ಮಹಮ್ಮದಿಯಾ ಮನ್ಸೂರ್ ಅನ್ನುವಂತಹ ಆ ಸಂಸ್ಥೆ ಅಡಿನಲ್ಲಿ ನಡೀತಾ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಆ ಸಂಸ್ಥೆ ಯಾರು ಮುಖಂಡರುಗಳು ಆ ಕಟ್ಟಡದಲ್ಲಿ ಹಾಕೊಂಡಿರ್ತಕ್ಕಂಥ ನಾಮಫಲಕನ ನಾನು ಮುಂದೆ ಇಟ್ಕೊಂಡು ಮಾತನಾಡ್ತಾ ಇದ್ದೀನಿ. ಆ ನಾಮಫಲಕದಲ್ಲಿ ಇರ್ತಕ್ಕಂಥ ಹೆಸರುಗಳನ್ನ ಮಾತ್ರ ನಾನು ಉಲ್ಲೇಖ ಮಾಡ್ತಾ ಇದ್ದೀನಿ. ಆ ಸಂಸ್ಥೆ ಆ ಏನು ಕಳೆದ ಒಂದು ವರ್ಷದಿಂದ ಹೋರಾಟಗಾರರಿಗೆ ಮಾಹಿತಿ ಬರ್ತದೆ, ಈ ಸಂಸ್ಥೆ ಅನಧಿಕೃತ ಸಂಸ್ಥೆ, ನೋಂದಣಿ ಆಗಿಲ್ಲ, ಕರ್ನಾಟಕದಲ್ಲಾಗ್ಲಿ ಅಥವಾ ರಾಜ್ಯ ಇಡೀ ದೇಶದ ಯಾವ ರಾಜ್ಯದಲ್ಲೂ ಕೂಡ ನೋಂದಣಿ ಆಗಿಲ್ಲ ಅನ್ನೋ ಅನುಮಾನ ಬಂದು ಆ ಇದಕ್ಕೆ ತನಿಖೆಗೊಳಪಡಿಸಬೇಕು ಅಂತೇಳಿ ಆ ಬಿ ಒ ಇಂದ ಹಿಡಿದು ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರವರೆಗೂ ದೂರನ್ನ ಕೊಡ್ತಾರೆ. ಆ ದೂರನ್ನ ಆಧರಿಸಿ ಕೆಳ ಹಂತದ ಬಿ ಒ ಅಧಿಕಾರಿಗಳ ಮೂಲಕ ತನಿಖೆಯನ್ನ ಪ್ರಾರಂಭ ಮಾಡ್ತಾರೆ. ಒಂದು ತ್ರಿಸದಸ್ಯ ಪೀಠವನ್ನ ಸ್ಥಾಪನೆ ಮಾಡ್ಕೊಂಡು ಮೂರು ಸದಸ್ಯ ಸಮಿತಿ ಸದಸ್ಯರನ್ನ ಮಾಡ್ತಾರೆ, ಬಿ ಒಗಳನ್ನ ಒಳಗೊಂಡಂತೆ. ಆ ಮೊದಲನೇ ವರದಿನಲ್ಲೇ ಕಂಡು ಬರ್ತದೆ ಈ ಸಂಸ್ಥೆ ಅನಧಿಕೃತ ಸಂಸ್ಥೆ ಅಂತೇಳಿ. ಶಾಲೆ ಮುಖಂಡರಿಗೆ ಒಂದು ನೋಟಿಸ್ ಅನ್ನ ಜಾರಿ ಮಾಡ್ತಾರೆ. ನಿಮ್ಮ ಸಂಸ್ಥೆ ಏನು ಜಾಗ ಒಂದ್ ಹೆಸರಿನಲ್ಲಿದೆ, ನೀವು ಸಂಸ್ಥೆ ನೋಂದಣಿ ಆಗಿದೆ ಅಂತೇಳಿ ಕೊಟ್ಟಿರ್ತಕ್ಕಂಥ ದಾಖಲಾತಿಗಳು ಒಂದ್ ಹೆಸರಲ್ಲಿದೆ, ನೀವು ಒಂದರಿಂದ ನಾಲ್ಕನೇ ತರಗತಿವರೆಗೆ ಒಂದು ಸಂಸ್ಥೆ ಹೆಸರಲ್ಲಿ ಆ ಪ್ರಸ್ತಾವನೆ ಸಲ್ಲಿಸಿ ಅನುಮೋದನೆಯನ್ನ ಪಡ್ಕೊಂಡಿದ್ರಿ, ಐದರಿಂದ ಏಳನೇ ತರಗತಿಗೆ ಒಂದು ಸಂಸ್ಥೆ ಹೆಸರಿನಲ್ಲಿ ಮಾನ್ಯತೆಯನ್ನ ಪಡ್ಕೊಂಡಿದ್ರಿ, ಎಂಟರಿಂದ ಹತ್ತನೇ ತರಗತಿವರೆಗೆ ಒಂದು ಸಂಸ್ಥೆ ಹೆಸರಿನಲ್ಲಿ ಮಾನ್ಯತೆಯನ್ನ ಪಡ್ಕೊಂಡಿದ್ರಿ, ಇದಕ್ಕೆಲ್ಲ ನೀವು ಲಿಖಿತ ಸಮಜಾಯಿಷಿಯನ್ನು ಕೊಡುವಂತ ಅನ್ನುವಂತಹ ನೋಟಿಸ್ ಅನ್ನ ಕೊಡ್ತಾರೆ. ಅದಕ್ಕೆ ಆ ಸಂಸ್ಥೆಯವರು ನೋಟಿಸ್ ಅನ್ನ ಕೊಡ್ತಾರೆ, ತಂದು ಲಿಖಿತವಾಗಿ ಉತ್ತರ ಕೊಡ್ತಾರೆ. ನಮ್ಮ ಸಂಸ್ಥೆ ಜಾಮಿಯಾ ಮಹಮ್ಮದಿಯ ಮನ್ಸೂರ ಅಲ್ಲ ಅನ್ನುವಂಥದ್ದು ನಮ್ಮ ಸಂಸ್ಥೆನೇ ಅಲ್ಲ, ನಮ್ಮ ಸಂಸ್ಥೆ ಜಾಮಿಯಾ the Al Jamia Mohammadia education society, ಈ ಸಂಸ್ಥೆ ನಮ್ಮ ಅಧಿಕೃತ ಸಂಸ್ಥೆ ಅನ್ನುವಂತಹ ಲಿಖಿತ ಸಮಜಾಯಿಷಿಯನ್ನ ಕೊಡ್ತಾರೆ.
ದಯಮಾಡಿ ನಾನು ತಮಗೆ ಸೂಕ್ಷ್ಮವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತಿಗೂ ಕೂಡ the Jamia Mohammadiya Mansoora ಅನ್ನುವಂತ ನಾಮಫಲಕದಲ್ಲಿ ಶಾಲೆ ನಡೀತಾ ಇದೆ. ಇವತ್ತಿಗೂ ಕೂಡ ತಾವು ಅಲ್ಲಿ ನೋಡಿದ್ರೆ ಕಾಣ ಸಿಗ್ತದೆ, ಇವತ್ತಿಗೂ ಕೂಡ ಅದೇ ಹೆಸರಲ್ಲಿ ನಡೀತಾ ಇದೆ. ಶಾಲಾ ದಾಖಲಾತಿಗಳು ವಿದ್ಯಾರ್ಥಿಗಳಿಗೆ ಅದೇ ಹೆಸರಲ್ಲಿ ಕೊಟ್ಟಿದ್ದಾರೆ. ಶಾಲೆಗಳಿಗೆ ಆ ವಿದ್ಯಾರ್ಥಿಗಳಿಂದ ಪಡೆದುಕೊಳ್ಳುವಂತ ಶುಲ್ಕಕ್ಕೆ ರಸೀತಿಯನ್ನು ಅದೇ ಹೆಸರಲ್ಲಿ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಹತ್ತು ಲಕ್ಷಗಳ ಹಣವನ್ನು ಮಂಜೂರಾತಿ ಮಾಡಿಸ್ಕೊಂಡು ಐದು ಲಕ್ಷ ಮೊದಲನೇಕಂತ ಹಣವನ್ನು ಕೂಡ ಬಿಡುಗಡೆ ಮಾಡಿಸ್ಕೊಂಡಿದ್ದಾರೆ. ಈ ಅನಧಿಕೃತ ಸಂಸ್ಥೆಯನ್ನ ಮಾನ್ಯತೆಯನ್ನ ರದ್ದು ಮಾಡಬೇಕು, ವಿದ್ಯಾರ್ಥಿಗಳಿಗೆ ನೀವು ನ್ಯಾಯವನ್ನ ಕೊಡಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ ಪ್ರಾರಂಭ ಆಗಿ B O, D D P ಅವರು ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿನಲ್ಲಿ ದಿನಗಟ್ಲೆ ಬೆಳಿಗ್ಗೆಯಿಂದ ರಾತ್ರಿವರೆಗೂ ದಲಾಯತ್ ರೀತಿಯಲ್ಲಿ ಕಾಯ್ದು ಕುಳಿತು ಇವತ್ತು ಇಪ್ಪತ್ತಾರನೇ ತಾರೀಕು ಡಿ ಡಿ ಪಿ ಅವರು ಸಮಗ್ರವಾದ ಮಾಹಿತಿಗಳನ್ನು ತೆಗೆದುಕೊಂಡು ಸಮಗ್ರವಾದ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ, ಏನು ಇವರು ಮಹಮ್ಮದಿಯ ಸೊಸೈಟಿ ಅಂತೇಳಿ ನಮ್ಮ ಸಂಸ್ಥೆ ನೋಂದಣಿ ಆಗಿತ್ತು ಇದು ಅನ್ನುವಂತಹ ಉಲ್ಲೇಖವನ್ನ ಮಾಡಿದ್ರು. ಈ ಸಂಸ್ಥೆ ನಿಜವಾಗ್ಲೂ ನೋಂದಣಿ ಆಗಿದೆಯಾ ಇಲ್ವಾ ಅಂತೇಳಿ ಖಾತ್ರಿಪಡಿಸ್ಕೊಳ್ಳಿಕ್ಕೆ ಮಹಾರಾಷ್ಟ್ರದ ಸರ್ಕಾರಕ್ಕೆ ಪತ್ರವನ್ನು ಬರೀತಾರೆ. ಅವರು ಕೂಡ ಕಳೆದ ಆ ಹದ್ನ ಹದ್ನಾಲ್ಕನೇ ತಾರೀಕು ನಾಲ್ಕನೇ ತಿಂಗಳು ಹದಿನಾಲ್ಕನೇ ತಾರೀಕು ಪುನಃ ಅವ್ರಿಗೊಂದು ರಿಪ್ಲೈ ಕೊಡ್ತಾರೆ. ಜಾಮಿಯಾ ಮಹಮ್ಮದಿಯ ಮನ್ಸೂರ ಅನ್ನುವಂಥದ್ದು ನಮ್ಮ ರಾಜ್ಯದಲ್ಲಿ ರಿಜಿಸ್ಟ್ರೇಷನ್ ಆಗಿಲ್ಲ, ನೋಂದಣಿ ಆಗಿಲ್ಲ. ಜಾಮಿಯಾ ಮಹಮ್ಮದಿ ಎಜುಕೇಶನ್ ಸೊಸೈಟಿ ಅನ್ನುವಂಥದ್ದು ನೋಂದಣಿ ಆಗಿಲ್ಲ. The Al Jamia Mohammadi education society ಅನ್ನುವಂಥ ಹೆಸರು ಮಾತ್ರ ನಮ್ಮಲ್ಲಿ ನೋಂದಣಿ ಆಗಿದೆ ಅನ್ನುವಂಥ ನೋಂದಣಿ ಸಂಖ್ಯೆಯನ್ನು ಕೂಡ ನಮೂದು ಮಾಡಿ ಇವರಿಗೆ ಅಧಿಕೃತವಾಗಿ ಸರ್ಕಾರಿ ಜ್ಞಾಪನ ಪತ್ರವನ್ನು ಕಳಿಸ್ಕೊಡ್ತಾರೆ. ನಿಮಗೆ ನಾನು ಇಲ್ಲೊಂದು ಸಣ್ಣ ಉಲ್ಲೇಖ ಮಾಡ್ತೀನಿ. The all Jamia Mohammadiya Mansoora ರಿ ಅನ್ನುವಂಥದ್ದು ಅನಧಿಕೃತ ಸಂಸ್ಥೆ, ಜಿ ಆಲ್ ಜಾಮಿಯಾ ಮಹಮ್ಮದಿ ಎಜುಕೇಶನ್ ಸೊಸೈಟಿ ಅನ್ನುವಂಥದ್ದು ಒಂದೇ ಸಂಸ್ಥೆ ರಿಜಿಸ್ಟ್ರೇಷನ್ ಆಗಿದೆ. ಆ ಸಂಸ್ಥೆಗೂ ಇಲ್ಲಿ ನಡೀತಾ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆಗೂ ಸಂಬಂಧ ಇಲ್ಲ. ಇವರು ಬೀಸೆ ದೊಣ್ಣೆ ತಪ್ಪಿಸ್ಕೊಳ್ಳಿಕ್ಕೆ, ಸರ್ಕಾರದ ಕಣ್ಣಿಗೆ ಮಣ್ಣಿರ್ಲಿಕ್ಕೆ ಈ ಸಂಸ್ಥೆ ಬಾಂಬೆನಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಸಂಸ್ಥೆ ಹೆಸರನ್ನ ಹೇಳ್ತಾರೆ. ಆದ್ರೆ ಶಾಲೆ ಡಿ ಡಿ ಪಿ ನವರು ಪ್ರಸ್ತಾವನೆ ತಿಳಿಸಿದರೆ ಆ ಒಂದು ಸಂಸ್ಥೆಯ ಮುಖಂಡರುಗಳ ಪಟ್ಟಿಯನ್ನ ಕೊಡಿ, ರಿಜಿಸ್ಟ್ರೇಷನ್ ಕಾಪಿಯನ್ನ ಕೊಡಿ, ಅದು ಆಡಿಟ್ ರಿಪೋರ್ಟ್ಗಳನ್ನ ಕೊಡಿ, ಎಲ್ಲವನ್ನು ದಾಖಲಾತಿ ಕೇಳ್ತಾರೆ. ಯಾವನ್ನು ಕೂಡ ಒದಗಿಸುವಲ್ಲಿ ವಿಫಲರಾಗ್ತಾರೆ. ಸತ್ಯ ಇದ್ರೆ ತಾನೇ ಕೊಡ್ಲಿಕ್ಕೆ ಸಾಧ್ಯ. ಯಾವ್ದೋ ಒಂದು ಮುಂಬೈನಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಸಂಸ್ಥೆ ಹೆಸರು ಹೇಳಿಕೊಂಡು ಇವರು ಸರ್ಕಾರದ ಶಾಲಾ ಶಿಕ್ಷಣ ಇಲಾಖೆ ಕಣ್ಣಿಗೆ ಮಣ್ಣೆರಚಕ್ ಹೋದ್ರು. ಬಟ್ ದಾಖಲಾತಿಗಳನ್ನ ಕೊಡ್ಲಿಲ್ಲ ವಿಫಲವಾದ್ರು. ಶಾಲೆಗೆ ಇರ್ತಕ್ಕಂಥ ನಿವೇಶನದ ದಾಖಲಾತಿನಲ್ಲಿ ಆಲ್ ಜಾಮಿಯಾ ಮಹಮ್ಮದಿ ಎಜುಕೇಶನ್ ಸೊಸೈಟಿ ಅಂತ ಇದೆ. ಆಲ್ ಜಾಮಿಯಾ ಮಹಮ್ಮದಿ ಎಜುಕೇಶನ್ ಸೊಸೈಟಿಗೂ ಇವ್ರು ಹೇಳ್ತಾ ಇರ್ತಕ್ಕಂಥ the all Jamia Mohammadi education ಸೊಸೈಟಿಗೂ ಸಂಬಂಧ ಏನೇ ಇಲ್ಲ. ಆ the all Jamia Mohammadi education society ಅವರು ಲಿಖಿತವಾಗಿ ಹೋರಾಟಗಾರರಿಗೆ ಒಂದು ಹಿಂಬರ ಕೊಡ್ತಾರೆ. ಆಲ್ ಜಾಮಿಯಾ ಮಹಮ್ಮದಿ ಎಜುಕೇಶನ್ ಸೊಸೈಟಿ ಅನ್ನುವಂಥದ್ದು ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಾವು ಯಾವುದೇ ಶಾಲೆಗಳನ್ನ ಬೆಂಗಳೂರಿನಲ್ಲಿ ತೆರೆದಿಲ್ಲ ಅಂತ. ನಮ್ಮ ಆರೋಪ ಇಷ್ಟೇ, ಕಳೆದ ಹದಿನಾಲ್ಕು ಹದಿನೈದು ವರ್ಷದಿಂದ ಆ ಶಾಲೆನಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳಿಗೆ ಯಾವ ರೀತಿ ನ್ಯಾಯವನ್ನ ಈ ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಒದಗಿಸ್ತಾರೆ, ಅವರ ಭವಿಷ್ಯ ಏನು? ಅನಧಿಕೃತ ಸಂಸ್ಥೆ ರದ್ದು ಮಾಡ್ತೀರಿ, ವ್ಯಾಸಂಗವನ್ನ ಮಾಡಿ ಉನ್ನತ ವ್ಯಾಸಂಗಕ್ಕೆ ಹೋದಂತ ಆ ವಿದ್ಯಾರ್ಥಿಗಳ ಭವಿಷ್ಯ ಏನಾಗ್ಬೇಕು? ಅನಧಿಕೃತ ಅಂಕಪಟ್ಟಿ, ಅನಧಿಕೃತ ವರ್ಗಾವಣೆ ಪತ್ರ, ನೀವು ಅನಧಿಕೃತವಾಗಿ ಇರ್ತೀರಿ ಅಂತೇಳಿ ಯಾರಾದ್ರೂ ಅಪ್ಪಿತಪ್ಪಿ ಸರ್ಕಾರಿ ಕೆಲಸಕ್ಕೆ ಸೇರಿದ್ರೆ ಕೆಲಸದಿಂದ ವಜಾ ಆಗ್ತಾರೆ. ಜೊತೆಗೆ ಸರ್ಕಾರಕ್ಕೆ ತಪ್ಪು ಮಾಹಿತಿಗಳನ್ನ ಕೊಟ್ಟಿದ್ದೀರಿ ಅಂತೇಳಿ ಅವ್ರ ಮೇಲೆ ಫೋರ್ ಟ್ವೆಂಟಿ ಕೇಸ್ ದಾಖಲಾಗ್ತದೆ. ಇದೆಲ್ಲ ಸರಿಪಡಿಸುವಂತವ್ರು ಯಾರು? ಈ ಸಂಸ್ಥೆಗೆ ಒಂದ್ ನಿಮಿಷ ಆಮೇಲೆ ಹೇಳ್ತೀನಿ. ಈ ಸಂಸ್ಥೆಗೆ ಇಲ್ಲಿವರೆಗೂ ಸಹಕಾರವಾಗಿ ನಿಂತಹ ಅಧಿಕಾರಿಗಳ ವಿರುದ್ಧ ಕೂಡಲೇ ಮೊಕದ್ದಮೆ ದಾಖಲಾಗ್ಬೇಕು. ಜೊತೆಗೆ ಸರ್ಕಾರಕ್ಕೆ ನಕಲಿ ದಾಖಲಾತಿಗಳನ್ನ ಕೊಟ್ಟು ಸಂಸ್ಥೆ ಹೆಸರುಗಳನ್ನ ಪ್ರಸ್ತಾವನೆಗಳನ್ನ ಸಲ್ಲಿಸಿ ನೋಂದಣಿಯನ್ನ ಮಾಡಿಸ್ಕೊಂಡು ರಿನ್ಯೂವಲ್ಗಳನ್ನ ಮಾಡಿಸ್ಕೊಂಡು ಹೋದಂತ ಯಾರು ಮುಖಂಡರುಗಳಿದ್ದಾರೆ, ಮುಖಂಡರುಗಳು ಅವ್ರ ಮೇಲೂ ಕೂಡ ಕ್ರಿಮಿನಲ್ ಮೊಕದ್ದಮೆಗಳು ದಾಖಲಾಗ್ಬೇಕು. ಆ ಸಂಸ್ಥೆನಲ್ಲಿ ನಮ್ಮ ರಾಜ್ಯ ಅಲ್ಲ, ಹೊರ ರಾಜ್ಯ, ದೇಶದ ತುಟ್ಟ ತುದಿ ಜಮ್ಮು ಕಾಶ್ಮೀರದಿಂದ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬಂದು ಇಲ್ಲಿ ವ್ಯಾಸಂಗವನ್ನು ಮಾಡಿಸ್ತಾ ಇದ್ದಾರೆ. ಅವರಿಗೆ I D ಕೊಟ್ಟಿರ್ತಕ್ಕಂಥ I D card, ಅವರಿಂದ ಪಡೆದಿರ್ತಕ್ಕಂಥ ಹಣದ ರಸೀದಿ, ಶುಲ್ಕಗಳ ರಸೀದಿ ಕೂಡ ನಾವು ನಿಮ್ಗೆ ತೋರಿಸ್ತೇವೆ. ನಿಮಗೆ ಗೊತ್ತಿರ್ಲಿ, ಶಿಕ್ಷಣ ಇಲಾಖೆಯಲ್ಲಿ ಒಂದಷ್ಟು ನಿಯಮಾವಳಿಗಳಿರ್ತದೆ. ಹೊರ ರಾಜ್ಯದ ಮಕ್ಕಳನ್ನೆಲ್ಲ ತಂದಿರಿಸ್ಕೊಳ್ಬೇಕು ಅಂತಂದ್ರೆ ಒಂದಷ್ಟು ನಿಯಮಗಳನ್ನ ಪಾಲಿಸ್ಬೇಕು. ಯಾವುದೇ ನಿಯಮಗಳನ್ನ ಪಾಲಿಸಿಲ್ಲ. ನಾನು ಹೋದಂತ ಸಂದರ್ಭದಲ್ಲಿ ಡಿ ಡಿ ಪಿ ಅವ್ರನ್ನ ಕೇಳಿದೆ, ವಸತಿ ಶಾಲೆಗಳನ್ನ ನಡೆಸ್ಲಿಕ್ಕೆ ಅವ್ರಿಗೆ ಅನುಮತಿ ಕೊಟ್ಟಿದ್ದೀರಾ? ನಮ್ಮಲ್ಲಿ ತಗೊಳ್ಲಿಕ್ಕೆ ಬರಲ್ಲ, ಅದು ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ತಗೊಳ್ಬೇಕು. ಅಲ್ಪಸಂಖ್ಯಾತರ ಇಲಾಖೆ ನೀವು ಪತ್ರ ಬರ್ದಿದ್ದೀರಾ? ಬರ್ದಿದ್ದೀವಿ, ಅಲ್ಲಿ ನಮ್ಮಲ್ಲಿ ಅವರು ಅಧಿಕೃತವಾಗಿ ಅನುಮತಿ ತೆಗೆದುಕೊಳ್ಳದೆ ಅನಧಿಕೃತವಾಗಿ ನಡೆಸ್ತಾ ಇದ್ದಾರೆ ಅಂತ ಅದನ್ನು ಕೂಡ ಹೇಳ್ತಾರೆ. ನಿಮಗೆ ಗೊತ್ತಿರ್ಲಿ, ಕಳೆದ ಮೂರನೇ ತಿಂಗಳಲ್ಲಿ ಮಂಡ್ಯದಲ್ಲಿ ಒಂದು ಆ ಕಲುಷಿತ ಆಹಾರ ಸೇವನೆಯಾಗಿ ಹೊರ ರಾಜ್ಯದ ಮಕ್ಕಳು ಇಬ್ಬರು ಮಕ್ಕಳು ಸಾವನ್ನಪ್ಪುತ್ತಾರೆ, ಅನಧಿಕೃತ ವಸತಿ ಶಾಲೆ. ಈ ಶಾಲೆನಲ್ಲೂ ಕೂಡ ಅದೇ ರೀತಿಯಲ್ಲಿ ಮಕ್ಕಳು ಸಾವನ್ನಪ್ಪಿದ್ರೆ ಅವರ ಪರಿಹಾರದ ಗತಿಯನ್ನು, ಅವ್ರ ಮಕ್ಕಳ ಭವಿಷ್ಯದ ಗತಿಯನ್ನು, ಪೋಷಕರ ಗತಿಯನ್ನು. ಇವತ್ತು ಜನಸಂಖ್ಯೆ ಹೆಚ್ಚಾಗ್ತದೆ ಅಂತೇಳಿ ಒಂದೇ ಸಾಕು ಎರಡು ಸಾಕು ಅನ್ನುವಂತ ಒಂದು ಮಕ್ಕಳು ಎರಡು ಮಕ್ಕಳು ನಡೆದಿರ್ತಕ್ಕಂಥ ಪೋಷಕರ ಭವಿಷ್ಯ ಏನು? ಇದೆಲ್ಲವೂ ನಿಜಕ್ಕೂ ಕೂಡ ರಾತ್ರಿ ಎಲ್ಲ ಮಲಗಿದ್ರೆ ನಮ್ಮ ರಾಜ್ಯದಲ್ಲಿ ಇಂತಹ ದುರ್ಘಟನೆಗಳು ನಡೀತಾ ಇದೆಯಾ ಅನ್ನುವಂತಹ ಭಯ ಸೃಷ್ಟಿಯಾಗ್ತದೆ. ದಯಮಾಡಿ ಬಹಳ ತೀಕ್ಷ್ಣವಾಗಿ ತಾವುಗಳು ಈ ವರದಿಯನ್ನ ಪ್ರಸಾರವನ್ನು ಮಾಡಬೇಕು. ಜೊತೆಗೆ ಏನು ಕಮಿಷನರ್ಗೆ ಡಿ ಡಿ ಪಿ ನವರು ಒತ್ತಾಕಿದ್ದಾರೆ, ನಿಮ್ಗೆ ಗೊತ್ತಿರಲಿ, ಸಮಗ್ರವಾಗಿ ಮೂರು ಹಂತದಲ್ಲಿ ತನಿಖೆ ಮಾಡಿ ಮೂರು ಸದಸ್ಯರುಗಳ ಒಂದು ಸಮಿತಿಯನ್ನು ರಚನೆ ಮಾಡಿ ವರದಿಯನ್ನು ತೆಗೆದುಕೊಂಡು ಸ್ಥಳಕ್ಕೆ ಭೇಟಿ ನೀಡಿ ಇದೆಲ್ಲ ಸಂಪೂರ್ಣ ಅನಧಿಕೃತ ಅಂತ ಗೊತ್ತಿದ್ರು ಕೂಡ ಕಮಿಷನರ್ಗೆ ಇವರು ಪ್ರಸ್ತಾವನೆಯನ್ನು ಸಲ್ಲಿಸ್ತಾರೆ ಡಿ ಡಿ ಪಿ ಅನ್ನೋರು. ಅವರ ಹಂತದಲ್ಲೇ ಆ ಮಾನ್ಯತೆಯನ್ನು ರದ್ದು ಮಾಡಿ, ನಿಮ್ಗೆ ಗೊತ್ತಿರಲಿ, ನಾಳೆಯಿಂದ ಶಾಲೆಗಳು ಪ್ರಾರಂಭ ಆಗ್ತದೆ. ಕಮಿಷನರ್ಗೆ ಇವರು ಪ್ರಸ್ತಾವನೆ ಕಳಿಸ್ತಾರೆ. ಕಮಿಷನರು ನನ್ಗೆ ಇನ್ನೂ ಇನ್ವರ್ಟಲ್ಲಿ ಬಂದಿಲ್ಲ, ಟಪಾಲ್ನಲ್ಲಿ ಬಂದಿಲ್ಲ, ನಾನು ಬಂದ್ಮೇಲೆ ನೋಡ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಶಾಲೆಗಳಲ್ಲಿ ದಾಖಲಾಗುವಂತ ವಿದ್ಯಾರ್ಥಿಗಳ ಭವಿಷ್ಯ ಏನು? ನಾಳೆ ನಾಳಿದ್ದು ಬಿಟ್ಟು ಇವರು ಆ ಮಾನ್ಯತೆಯನ್ನು ರದ್ದು ಮಾಡಿದ್ರೆ ಆ ಮಕ್ಕಳಿಗೆ ಯಾವ ಶಾಲೆಯಲ್ಲಿ ನೀವು ವ್ಯವಸ್ಥೆಯನ್ನು ಮಾಡ್ಕೊಡ್ತೀರಿ?
ಇದು ಶಿಕ್ಷಣ ಇಲಾಖೆಯನ್ನ ನಾವು ಪ್ರಶ್ನೆ ಮಾಡ್ಬೇಕಾ ಬೇಡವಾ? ಇದೆಲ್ಲ ಸಂಪೂರ್ಣ ಎಡವಟ್ಟಾಗಿರುವಂತದ್ದು. ಒಂದು ಈ ಈ ಅನಧಿಕೃತ ಸಂಸ್ಥೆಯವ್ರ ಜೊತೆ ಕೈ ಜೋಡಿಸಿರ್ತಕ್ಕಂಥ ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಎಲ್ಲ ದಾಖಲಾತಿಗಳು ಇವ್ರ ಹತ್ರನೇ ಇದೆ. ಒಂದು ಮಾನ್ಯ ಒಂದು ಶಾಲೆಗೆ ಅನುಮತಿಯನ್ನ ಪಡೀಲಿಬೇಕಂತಂದ್ರೆ, ಮಾನ್ಯತೆಯನ್ನ ರಿನ್ಯೂವಲ್ ಮಾಡಿಸ್ಕೊಳ್ಬೇಕು ಅಂತಂದ್ರೆ ಆ ಶಾಲೆಗೆ ಖುದ್ದು ಭೇಟಿ ನೀಡಬೇಕು. ಅವ್ರು ಭೇಟಿ ನೀಡಿದಂತ ಸಂದರ್ಭದಲ್ಲಿ ಮೂಲ ದಾಖಲಾತಿಗಳನ್ನ ಇವ್ರು ಪರಿಶೀಲನೆ ಮಾಡ್ಲಿಲ್ವಾ? ಒಂದ್ ರೀತಿಯಲ್ಲಿ ಇವತ್ತು ಎಲ್ಲ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡಿ ಮಾನ್ಯತೆ ತೆಗೆದುಕೊಳ್ತಾರೆ ಅಂತ ಅನ್ಕೊಂತೀನಿ. ಮಾ ಅಪ್ಲೋಡ್ ಆಗಿದ್ರು ಕೂಡ ಇವ್ರು ಪರಿಶೀಲನೆ ಮಾಡದೆ ಯಾವ ಕಣ್ಣು ಮುಚ್ಕೊಂಡು ಹೇಗೆ ಇಂಥ ಶಾಲೆಗಳಿಗೆ ಇಲ್ಲಿವರೆಗೂ ಅನುಮತಿಯನ್ನ ಕೊಟ್ರು? ದಯಮಾಡಿ ನಾನು ಆ ಶಾಲೆನಲ್ಲಿರ್ತಕ್ಕಂಥ ಪೋಷಕರಿಗೆ, ಮಕ್ಕಳ ಪೋಷಕರಿಗೆ ನಾನು ಕೈ ಮುಗಿದು ಮನವಿ ಮಾಡ್ತೀನಿ. ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಿ ಉದಯಿಸಬೇಕು ಅಂತಂದ್ರೆ ಇಂಥ ಸಂಸ್ಥೆಗಳಲ್ಲಿ ನೀವು ಏನು ದಾಖಲು ಮಾಡಿದಿರಿ, ತಕ್ಷಣ ಒಂದು ಒಳ್ಳೆ ಶಿಕ್ಷಣ ಸಂಸ್ಥೆಗಳನ್ನ ಆಯ್ಕೆ ಮಾಡ್ಕೊಂಡು ನಿಮ್ಮ ಮಕ್ಕಳನ್ನ ನಾಳೆಯಿಂದನೇ ಬೇರೆ ಸಂಸ್ಥೆಗೆ ದಾಖಲು ಮಾಡ್ಕೊಂಡು ನಿಮ್ಮ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿಸಿ. ಯಾಕೆ ಅಂತಂದ್ರೆ ನಾವಂತೂ ಛಲದ ಛಲ ಬಿಡದ ತ್ರಿವಿಕ್ರಮನಂತೆ ಯಾವುದೇ ಕಾರಣಕ್ಕೂ ಅನಧಿಕೃತ ಸಂಸ್ಥೆ ಅಲ್ಲಿ ನಡೆಸಲಿಕ್ಕೆ ನಾವಂತೂ ಬಿಡಲ್ಲ. ಸರ್ಕಾರದ ಕೊರಳು ಪಟ್ಟಿಯನ್ನ ಹಿಡಿದು ಕೊನೆಗೆ ಒಂದು ಉಗ್ರವಾದ ಹೋರಾಟ, ಅಲ್ಲಿಂದ ಶಾಲೆಯಿಂದ ವಿಧಾನಸೌಧದವರೆಗೂ ಪಾದಯಾತ್ರೆಯನ್ನಾದ್ರೂ ಮಾಡಿ ನಾವು ಆ ಅನಧಿಕೃತ ಶಾಲೆಯನ್ನ ಬಂದ್ ಮಾಡಿಸೋವರೆಗೂ ನಾವು ನಿದ್ರೆ ಮಾಡಬಾರ್ದು ಅಂತ ತೀರ್ಮಾನ ಮಾಡಿದ್ದೀವಿ. ಪೋಷಕರಿಗೆ ಮನವಿ ಮಾಡ್ತೀನಿ, ದಯಮಾಡಿ ನಾಳೆಯಿಂದನೇ ನೀವು ಇನ್ನೇನು ಅಂತಿಮ ಹಂತದಲ್ಲಿದೆ, ಒಂದು ಆಯುಕ್ತರ ಅಂಕಿತ ಅಷ್ಟೇ ಬಾಕಿ ಇದೆ ಮಾನ್ಯತೆ ರದ್ದಾಗ್ಲಿಕ್ಕೆ. ನಿಮ್ಮ ಮಕ್ಕಳನ್ನ ಬೇರೆ ಶಾಲೆಗೆ, ಒಂದು ಒಳ್ಳೆ ಶಾಲೆಗೆ ದಾಖಲು ಮಾಡಿ ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡಿ. ಜೊತೆಗೆ ನೀವೇನಾದ್ರೂ ಹಣ ಕಟ್ಟಿದ್ರೆ ಈ ವರ್ಷದ ಸಾಲಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಏನಾದ್ರೂ ದಾಖಲಾತಿ ಮಾಡಿ ಹಣ ಕಟ್ಟಿದ್ರೆ ತಕ್ಷಣ ಆ ಸಂಸ್ಥೆಯವರಿಂದ ಹಣವನ್ನ ವಾಪಸ್ ಪಡೆದುಕೊಂಡು ಬೇರೆ ಶಾಲೆಗೆ ದಾಖಲು ಮಾಡಬೇಕು ಅನ್ನುವಂತಹ ಮನವಿಯನ್ನ ತಮ್ಮ ಮುಖಾಂತರ ನಾನು ಅಲ್ಲಿರ್ತಕ್ಕಂಥ ಮಕ್ಕಳ ಪೋಷಕರಿಗೆ ಮಾಡ್ತಾ ಇದ್ದೀನಿ. ಜೊತೆಗೆ ಆಯುಕ್ತರಿಗೆ ತಕ್ಷಣ ನೀವು ನಿದ್ದೆಯಿಂದ ಎದ್ದು ಬಂದು ಮಕ್ಕಳ ಪರವಾಗಿ ನೀವು ಆದೇಶ ಮಾಡಬೇಕು, ಆ ಶಾಲೆಯ ಮಾನ್ಯತೆಯನ್ನು ರದ್ದು ಮಾಡಲೇಬೇಕು ಇವತ್ತು ಅನ್ನುವಂತ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ನೂರಾರು ಅನಧಿಕೃತ ವಸತಿ ಶಾಲೆಗಳಿರ್ಬೋದು. ಹಿಂದುಳಿದ ವರ್ಗದ ಸಮಾಜಕ್ಕೆ ಸೇರಿದಂತ ಮಕ್ಕಳಿದ್ರೆ ಅದನ್ನ ಕಣ್ಗಾವಲನ್ನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಹಿಸಬೇಕಾಗ್ತದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಕ್ಕಳು ಆ ವಸತಿ ಶಾಲೆಗಳಿದ್ರೆ ಸಮಾಜ ಕಲ್ಯಾಣ ಇಲಾಖೆ ಅದಕ್ಕೆ ಕಣ್ಗಾವಲನ್ನು ವಹಿಸಬೇಕಾಗ್ತದೆ. ಅಲ್ಪಸಂಖ್ಯಾತರ ಸಮುದಾಯದ ಮಕ್ಕಳು ಆ ವಸತಿ ಶಾಲೆಯಲ್ಲಿದ್ರೆ ಅಲ್ಪಸಂಖ್ಯಾತರ ಇಲಾಖೆ ಮಕ್ಕಳು ಇಲಾಖೆ ಅದಕ್ಕೆ ಕಣ್ಗಾವಲನ್ನು ವಹಿಸಬೇಕಾಗ್ತದೆ. ಅವರ ಅನುಮತಿಯನ್ನ ಕಡ್ಡಾಯವಾಗಿ ಪಡೆದೇ ಶಾಲೆ ಆಡಳಿತ ಮಂಡಳಿಯವರು ವಸತಿ ಶಾಲೆಯನ್ನ ನಡೆಸಬೇಕು. ಒಂದು ವೇಳೆ ನಮಗೆ ಗೋಚರಿಸಿದಂತ ಮಾಹಿತಿಗೆ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ನೀವೇನಾದ್ರೂ ಸಾರ್ವಜನಿಕ ಹಿತಾಸಕ್ತಿಯಿಂದ ಇಂಥ ಶಾಲೆ ಅನಧಿಕೃತವಾಗಿ ನಡೀತಾ ಇದೆ ಅನ್ನುವಂಥ ಮಾಹಿತಿ ಕೊಟ್ರೆ ನಾವು ಖಂಡಿತ ಆ ಒಂದು ಶಾಲೆ ವಿರುದ್ಧವೂ ಕೂಡ ಸರ್ಕಾರದ ಗಮನಕ್ಕೆ ತರುವಂತ ಹೋರಾಟವನ್ನ ನಾವು ಮಾಡಲಿದ್ದೇವೆ.
ಸರ್, ಈಗ ಎಸ್ ಎಲ್ ಸಿ ಮಕ್ಕಳಿಗೆ ಒಂದು ತಿಂಗಳು
ಈ ಶಾಲೆಗೆ ಸಂಬಂಧಪಟ್ಟ ದಾಖಲಾತಿಗಳನ್ನ ಡಿ ಡಿ ಪಿ ಅವರು ಕೊಟ್ಟಿದ್ದೇವೆ. ನಿಮಗೆ ಗೊತ್ತಿರ್ಲಿ, ನಾವು ಅನಧಿಕೃತ ಪ್ರವೇಶವನ್ನ ಮಾಡಂಗಿಲ್ಲ. ಯಾವುದೇ ಶಾಲೆ ಆಗ್ಲಿ, ಶಿಕ್ಷಣ ಸಂಸ್ಥೆ ಆಗ್ಲಿ. ನಾವೇನು ಕಾನೂನು ಮುಖಾಂತರ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟು ಅಧಿಕಾರಿಗಳ ಜೊತೆನಲ್ಲಿ ಅವರೇನಾದ್ರೂ ನಮ್ಮನ್ನ ಆ ದೂರಿಗೆ ನಮ್ಮ ದೂರುದಾರರಾಗಿ ಪರಿಗಣಿಸಿ ತನಿಖೆ ಸಂದರ್ಭದಲ್ಲಿ ನಮ್ಗೆ ಆಹ್ವಾನ ಮಾಡಿದ್ರೆ ಮಾತ್ರ ನಾವು ಅಲ್ಲಿಗೆ ಹೋಗ್ಬೇಕಾಗ್ತದೆ. ನಾವು ಅನಧಿಕೃತವಾಗಿ ಅದು ವಸತಿ ಶಾಲೆ ಅಂತೇಳಿ ನಡೆಸ್ತಾ ಇರೋದ್ರಿಂದ, ಹೆಣ್ಮಕ್ಳೆಲ್ಲ ಇರೋದ್ರಿಂದ ನಾವು ಹಂಗೆ ಅನಧಿಕೃತ ಪ್ರವೇಶ ನಿರ್ಬಂಧ ಇರ್ತದೆ. ಅಧಿಕಾರಿಗಳಿಗೆ ನಾವು ಕಳೆದ ವರ್ಷ ದೂರು ಕೊಟ್ಟರು ಕೂಡ ನೀವ್ ಹೇಳ್ದಂಗೆ ಇವತ್ತುವರೆಗೂ ಕಣ್ಮುಚ್ಚಿ ಕುಳಿತಿರ್ತಕ್ಕಂಥದ್ದು ಯಾವ ಆಮಿಷಕ್ಕೆ ಅಧಿಕಾರಿಗಳು ಒಳಗಾಗಿದ್ದಾರೆ ಅನ್ನುವಂಥದ್ದು ಪ್ರಶ್ನೆ ಮಾಡ್ಬೇಕಾಗಿದೆ. ಅದ್ರ ಸಂಬಂಧವಾಗಿ ಪೋಷಕರು ಸಂಬಂಧಪಟ್ಟ ವ್ಯಾಪ್ತಿಯ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರನ್ನು ಕೂಡ ದಾಖಲು ಮಾಡಿದ್ರು. ನಿಮಗೆ ಗೊತ್ತಿರ್ಲಿ, ಹೊರ ರಾಜ್ಯದ ಮಕ್ಕಳು ಅವರು ಅನಧಿಕೃತವಾಗಿ ತಂದಿಟ್ಕೊಂಡು ಒಂದು ಮಗು ಜೀವ ಕಳ್ಕೊಂಡಿದೆ. ಅವ್ರಿಗೆ ಇಲ್ಲಿನ ಆ, ಪೊಲೀಸ್ ಇಲಾಖೆ ಸಂಪರ್ಕ ಆಗ್ಲಿ ಅಥವಾ ಅಲ್ಲಿಂದ ಬಂದು ದೂರ್ ಕೊಟ್ಟು ಕೋರ್ಟು, ಕಾನೂನು, ಕಚೇರಿ ಓಡಾಡ್ಲಿಕ್ಕೆ ಅನಾನುಕೂಲ ಆಗಿದ್ರಿಂದ ಇವತ್ತು ಆ ಕೇಸ್ ಹಳ್ಳ ಹಿಡಿದಿದೆ. ಸಮರ್ಪಕವಾಗಿ ತನಿಖೆ ಆಗ್ಲಿ. ನಾನು ಸಂದರ್ಭದಲ್ಲಿ ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡ್ತೀನಿ. ಗೃಹ ಮಂತ್ರಿಗಳು ಪರಮೇಶ್ವರ್ ಅವರು, ಒಂದು ಮಗುವು ಕೂಡ ಅಮೂಲ್ಯನೇ, ಒಂದು ಮಗುವು ಕೂಡ ಅಮೂಲ್ಯನೇ, ಆ ಮಗುವಿನ ಜೀವನ ಕೂಡ ಅಮೂಲ್ಯನೇ. ಮರು ತನಿಖೆಯನ್ನ ನೀವು ಆದೇಶ ಮಾಡಿ ಆ ಮಗುವಿನ ಸಾವಿಗೆ ನ್ಯಾಯವನ್ನು ಕೊಡಿಸ್ಬೇಕು.